ನಾನು ಜೀವನದೊಳಗೆ ಒಂದೇ ಒಂದು ಮಾತನ್ನು ಭಾಳ ಅಳವಡಿಸ್ಕೊಂಡೀನಿ. ಅದು ಏನಂದ್ರೆ, ಜೀವನ ಅಥವಾ ಸಮಯ ಯಾವಾಗೂ ಇವತ್ತಿದ್ದಂಗೆ ನಾಳೆ ಇರೋದಿಲ್ಲ. ಈ ಮಾತು ನಾನು ಮನಸ್ಸಿಗೆ ಅಂದ್ರೆ ಅಚ್ಚ ಹೊಡೆದಂಗೆ ಇಟ್ಕೊಂಡ್ಬಿಟ್ಟೇನಿ. ಯಾಕಂತಂದ್ರೆ ಜೀವನ ಯಾವಾಗೂ ಇವತ್ತಿದ್ದಂಗೆ ನಾಳೆ ಇರೋದಿಲ್ಲ. ಇವತ್ತಿರೋ ಕಷ್ಟ ನಾಳೆ ಇರೋದಿಲ್ಲ. ಇವತ್ತಿರೋ ಸಂತೋಷ ಖುಷಿ ಅನ್ನೋದು ನಾಳೆ ಇರೋದಿಲ್ಲ. ಯಾವಾಗೂ ಜೀವನ ಬದಲಾವಣೆ ಆಗ್ತಾ ಇರ್ತೈತಿ. ಬದಲಾವಣೆ ಜಗದ ನಿಯಮ. ಹಾಗಾಗಿ ನೀವು ನಿಮ್ಮ ಜೀವನದಲ್ಲಿ ಏನೇ ಕಷ್ಟ ಬರಲಿ, ಸುಖ ಬರಲಿ, ಯಾವುದಕ್ಕೂ ಕುಗ್ಗದೆ ಹಿಗ್ಗದೆ ನೀವು ಒಂದೇ ರೀತಿಯಾಗಿ ಜೀವನ ಮಾಡಿ ಒಂದು ಸಾರ್ಥಕ ಬದುಕನ್ನು ನಾವು ಕಳಿಬೇಕು. ಕಷ್ಟ ಬರ್ತಾವು, ಎಲ್ಲರಿಗೂ ಕಷ್ಟ ಬರ್ತಾವು. ನಾವು ಕಷ್ಟ ಬಂದಾಗ ಮನಸ್ಸಿನ ಮನಸ್ಸನ್ನು ಭಾಳ ಕುಗ್ಗಿಸ್ಕೊಂಡು ಬಿಡ್ತೇವೆ. ಅದು ಆ ಹಂತಕ್ಕೆ ಒಂದು ಅತಿ ಕಷ್ಟದ ಹಂತಕ್ಕೆ ಬರೋದಕ್ಕೆ ಕಾರಣ ಅನ್ನೋದು ಅಂದ್ರೆ ನಾವು ಅನ್ನಿಸ್ತೈತಿ. ಯಾಕಂದ್ರೆ ನಾವು ಕಷ್ಟ ಬಂದಾಗ ಒಂದು ನಿಮಿಷನೂ ಯೋಚನೆ ಮಾಡೋದಿಲ್ಲ. ಭಾಳ ಅಂದ್ರೆ ಆ ಥರದ ನಿರ್ಧಾರ ತಗೊಂಡು ನಮ್ಮ ಜೀವನನ ನಾವು ಹಾಳು ಮಾಡ್ಕೊಂಡ್ಬಿಡ್ತೇವೆ. ಅದಕ್ಕೆ ನಾನು ಒಂದು ಸೊಲ್ಯೂಷನ್ ಹೇಳ್ತೀನಿ. ಈಗ ಕಷ್ಟ ಬಂದಿರ್ತೈತಿ, ಆವಾಗ ಏನು ಮಾಡಬೇಕು? ಸಮಾಧಾನವಾಗಿ ಒಂದು ಜಾಗದಲ್ಲಿ, ಶಾಂತವಾದ ಜಾಗದಲ್ಲಿ ಕುಂತು ಯೋಚನೆ ಮಾಡಬೇಕು. ನಿಮಗೆ ಅಂದ್ರೆ ನಮಗೆ ಯಾಕೆ ಈ ಥರ ಪರಿಸ್ಥಿತಿ ಬಂದೈತಿ, ಇವಾಗ ಏನು ನಡೆಯಾಕತ್ತೈತಿ ಅನ್ನೋದನ್ನು ಒಂದು ಸಲ ನಾವು ಮನಸ್ಸಿನೊಳಗೆ ನಾವು ಕಣ್ಣು ಮುಂದೆ ತೊಗೊಂಬರ್ಬೇಕು, ಯೋಚನೆ ಮಾಡಬೇಕು, ಏನು ಆಗಾಕತ್ತೈತಿ ಇವಾಗ ಅನ್ನೋದನ್ನು. ಆಯಿತು, ಇವಾಗ ನಡೆಯಾಕತ್ತೈತಿ, ಇದಕ್ಕೆ ಈ ಸಂದರ್ಭ ಬರಾಕ ಕಾರಣ ಏನು ಅನ್ನೋದನ್ನು ನಾವು ಹುಡುಕಬೇಕು. ಹುಡುಕಿದ್ವಿ, ಇವಾಗ ಹುಡುಕಿದ ನಂತರ ನಾವು ಅದಕ್ಕೆ ಪರಿಹಾರ ಏನು ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಒಂದು ಬಿಟ್ಟು ಹತ್ತು ಥರ ಯೋಚನೆ ಮಾಡಬೇಕು. ಇವಾಗ ಏನಾಗಾಕತ್ತೈತಿ, ಆಯಿತು, ಈ ಥರ ಆಗಾಕತ್ತೈತಿ, ಇದಕ್ಕೆ ನಾವು ಸೊಲ್ಯೂಷನ್ ಏನು ಹುಡುಕಬೇಕು ಅನ್ನೋದನ್ನು ನಾವು ಯೋಚನೆ ಮಾಡಿಕೊಂಡು ಒಂದು ಒಳ್ಳೆಯ ನಿರ್ಧಾರಕ್ಕೆ ಬರಬೇಕು. ಆಗಿದ್ದನ್ನು ಯಾರಿಂದನೂ ತಪ್ಸೋಕ್ಕಾಗೋದಿಲ್ಲ. ಮುಂದೆ ಆಗೋದನ್ನು ನಾವು ಬದಲಾವಣೆ ಮಾಡ್ಕೋಬೋದು ಸ್ವಲ್ಪ ಮಟ್ಟಿಗೆ. ಅದ್ರ ಸಲುವಾಗಿ ಶಾಂತವಾಗಿ ಯೋಚನೆ ಮಾಡಿ ಅದಕ್ಕೊಂದು ಒಳ್ಳೆಯ ಪರಿಹಾರ ಹುಡುಕಿಕೊಂಡು ಒಂದು ಒಳ್ಳೆಯ ನಿರ್ಧಾರಕ್ಕೆ ಬರಬೇಕು. ಅದ್ರ ಸಲುವಾಗಿ ಇವತ್ತು ಈಗ ಏನು ನಡೆಯಾಕತ್ತೈತಿ ಅದು ಇದೇ ಥರ ನಾಳೆ ಇರೋದಿಲ್ಲ, ಬದಲಾವಣೆ ಆಗೇ ಆಗ್ತೈತಿ. ನೀವು ಇದನ್ನು ಈ ಮಾತನ್ನು ಒಂದು ಸಲ ನೀವು ಕಷ್ಟ ಬರಲಿ ಅಥವಾ ಸುಖನೇ ಬರಲಿ, ಆವಾಗ ಈ ಮಾತನ್ನು ನೀವು ಮನಸ್ಸಿನೊಳಗೆ ಅನ್ಕೋರಿ. ಒಂದು ಸಲ ಹತ್ತು ಸಲ ಅನ್ಕೋರಿ, ಇವತ್ತಿದ್ದಂಗೆ ನಾಳೆ ಇರೋದಿಲ್ಲ, ಇವತ್ತಿದ್ದಂಗೆ ನಾಳೆ ಇರೋದಿಲ್ಲ ಅನ್ನೋದನ್ನು ನೀವು ಮನನ ಮಾಡ್ಕೊತನೇ ಇರ್ರಿ. ನೋಡಿರಿ, ಆವಾಗ ನಿಮ್ಮ ಕಷ್ಟ ಹೆಂಗೆ ಕಳೆದು ಹೋಗ್ತೈತಿ ಅನ್ನೋದನ್ನು ನೀವು ಚಿಂತೆ ಮಾಡೋದನ್ನು ಬಿಟ್ಟು ಬಿಡ್ತೀರಿ.
ಪರಿಹಾರಗಳನ್ನು ಹುಡುಕ್ಕೊತ ಹೋಗ್ತೀರಿ. ಅದ್ರ ಸಲುವಾಗಿ ಒಂದು ಸಲ ಮಾಡಿ ನೋಡಿರಿ ಮತ್ತು ನನಗೆ ರಿಸಲ್ಟ್ ಹೆಂಗೆ ಬಂತು ಅನ್ನೋದನ್ನು ನನಗೆ ತಿಳಿಸಿ ಹೇಳ್ರಿ. ಎಲ್ಲರಿಗೂ ನಮಸ್ಕಾರ. ಬೆಳಗ್ಗೆ ಆರು ಗಂಟೆ ಬಾಗ್ಲ ಎಲ್ಲ ಕಸ ಹೊಡೆದು rangoli ಹಾಕಾಕತ್ತೀನಿ. ಇವತ್ತಿನ ಮಾತುಗಳು ನಿಮಗೆ ಹೆಂಗೆ ಅನಿಸಿದು ಅನ್ನೋದನ್ನು ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಅಂದ್ರೆ ಇವತ್ತಿದ್ದಂಗೆ ನಾಳೆ ಇರೋದಿಲ್ಲ ಜೀವನ, ಬದಲಾವಣೆ ಆಗೇ ಆಗ್ತೈತಿ. ಅದು ಕಷ್ಟನೇ ಆಗಿರಲಿ ಸುಖನೇ ಆಗಿರಲಿ. ಇದು ನೋಡ್ರಿ, ನಾನು ನಾಗಸಂಪಿಗೆ ಹೂವು ಮುಂಜಾನೆ ವಾಕಿಂಗ್ ಹೋಗಿದ್ನಿ, ಅಲ್ಲಿ ಒಂದು ಸ್ವಲ್ಪ ಆಗಿದ್ದು ಅದನ್ನು ತೊಗೊಂಬಂದಿದ್ದೆ. ಅಂದ್ರೆ ಇದು ನಾಗಸಂಪಿಗೆ ಯಾಕಂತಾರಂದ್ರೆ ಇದು ಮೇಲುಗಡೆ ಇದ್ರ ಮೊಗ್ಗು ಇರ್ತೈತಲ್ಲ, ಅದು ಹಾವಿನ ಹೆಡೆಗತೆ ಇರ್ತೈತಿ. ಹಂಗೆ ಅದ್ರ ಒಳಗೆ ಒಂದು ಪುಟ್ಟ ಶಿವಲಿಂಗಗತೆ ಇರ್ತೈತಿ. ಅದನ್ನು ನಾನು ನಿಮ್ಗೆ ಈ ಹೂವು ಒಣಗಿದ ಮೇಲೆ ಮುಂದೆ ಬರೋ ವಿಡಿಯೋದೊಳಗೆ ನಾನು ನಿಮ್ಗೆ ತೋರಿಸ್ತೀನಿ. ಹಂಗೆ ಇಲ್ಲಿ ನಮ್ಮ ಪಾಪು ನನಗೆ ಹೆಲ್ಪ್ ಮಾಡಾಕತ್ತಿತ್ತು, ನಾನು ಹಿಡಿದು ತೋರಿಸ್ತೀನಿ ಮಮ್ಮಿ ಅಂಥೇಳಿ. ಹಂಗೆ ಮುಂಜಾನೆ ನಾಷ್ಟಾಕ ಒಂದು ಸ್ವಲ್ಪ ಬೀನ್ಸ್ ಪಲ್ಯ ಮತ್ತು ರೊಟ್ಟಿ ಮಾಡ್ಕೊಂಡಿದ್ದೆ. ಅದ್ರ ಜೊತೆ ಒಂದು ಸ್ವಲ್ಪ ಮೊಸರು ಮತ್ತು ಸೌತೆಕಾಯಿ ತೊಗೊಂಡಿದ್ನಿ. ಹಂಗೆ ಹಪ್ಪಳ ಮಾಡ್ಕೋಬೇಕಾಗಿತ್ತು, ಅದ್ರ ಸಲುವಾಗಿ ನಾನು ಮನೆಯೊಳಗನ ಹಿಟ್ಟು ಮಾಡ್ಕೊಳಕತ್ತಿದ್ನಿ. ಅದಕ್ಕೆ ನಾನು ಒಂದು ಎರಡು ಚಟಾಕ ಅಂದ್ರೆ ಚಟಾಕ ಅಂತಾರಲ್ಲ, ಈ ಶೇರ ಚಟಾಕ ಪಾವ್ ಅಂತ ಹೇಳಿ, ನಾನು ಎರಡು ಚಟಾಕ ಉದ್ದಿನ ಕಾಳು ತೊಗೊಂಡೀನಿ. ಅವನ್ನ ಈ ಬೀಸುಕಲ್ಲು ಒಳಗೆ ನಾನು ಬ್ಯಾಳೆ ಹೊಡ್ಕೊಂಡೀನಿ. ಅದರ ಜೊತೆಗೆ ಒಂದು ಚಟಾಕ ಹೆಸರು ಬ್ಯಾಳೆ ತೊಗೊಂಡೀನಿ. ಈಗ ಅವನ್ನ ಎರಡನ್ನೂ ಮಿಕ್ಸ್ ಮಾಡಿ, ಅಂದ್ರೆ ಈ ಮಿಕ್ಸ್ ಮಾಡೋಕ್ಕಿಂತ ಮೊದಲು ಒಂದೆರಡು ದಿನ ಚಲೋ ತಂಗ ಬಿಸಿಲು ಒಳಗೆ ಒಣಗಿಸ್ಬೇಕು. ಆಮೇಲೆ ಇದನ್ನು ನಾನು ಹಿಟ್ಟು ಮಾಡ್ಕೊಳಕತ್ತೀನಿ. ಇದು ಗಿರಣಿ ಒಳಗೆ ಕೊಟ್ರೆ ಅರ್ಧ ಈ ಹಿಟ್ಟೆಲ್ಲ ಮಷಿನ್ಗೆ ಅಂಟ್ಕೋತೈತಿ ಅಂಥೇಳಿ ನಾನು ಮನೆಯೊಳಗೆ ಮಾಡ್ಕೊತೀನಿ. ಇವಾಗ ನೋಡ್ರಿ, ಹಿಟ್ಟೆಲ್ಲ ಬೀಸ್ಕೊಂಡಾಯಿತು. ಈಗ ಇದನ್ನು ನಾನು ಇನ್ನೊಂದು ಸಲ ಸಾಣಿಸ್ಕೊತೀನಿ. ಅಂದ್ರೆ ಇದು ರವಾ ರವಾಗತೆ ಒಂದು ಸ್ವಲ್ಪ ಹೊರಗೆ ಬರ್ತೈತಿ, ಅದನ್ನು ಮತ್ತೆ ಸಾಣಿಸ್ಕೊಂಡು ನಾನು ಮತ್ತೆ ಬೀಸ್ಕೊತೀನಿ. ಈಗ ನಾನು ಮನೆಯೊಳಗೆ ಒಂದು ಸ್ವಲ್ಪ ಎಳ್ಳಿನ ಎಳ್ಳು ಮತ್ತು ಶೇಂಗಾ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಉಂಡೆ ಮಾಡ್ಕೊಳಕತ್ತಿದ್ನಿ. ಅಂದ್ರೆ ಈ ಪಾಪುನೂ ತಿಂತೈತಿ ಅನ್ನೋದ್ರ ಸಲುವಾಗಿ ಸ್ವಲ್ಪ ಮಾಡ್ಕೊಳಕತ್ತಿದ್ದೆ. ಮೊದಲಿಗೆ ನಾನು ಒಂದು ಅರ್ಧ ಕೆ ಜಿ ಎಳ್ಳು ತೊಗೊಂಡೀನಿ. ಅವನ್ನ ಚಲೋ ತಂಗ ಹುರ್ಕೋಬೇಕು. ನೋಡ್ರಿ, ಈ ಥರ ಒಂದು ಸ್ವಲ್ಪ ಕಲರ ಚೇಂಜ್ ಆಗ್ತಾವು ಮತ್ತು ಅವ ಸಿಡಿತಾವು. ಆವಾಗ ಅಲ್ಲಿವರೆಗೂ ನಾವು ಹುರ್ಕೋಬೇಕು ಇವನ್ನ. ಈಗ ಇವನ್ನ ಸೈಡ್ ಇಟ್ಕೊಂಡು ಒಂದು ಸ್ವಲ್ಪ ಒಂದು ಬಟ್ಲ ಆಗುವಷ್ಟು ಶೇಂಗಾ ತೊಗೊಂಡೀನಿ. ಈಗ ಅವನು ಚಲೋ ತಂಗ ಹುರ್ಕೋಬೇಕು.
ನೋಡ್ರಿ, ಈ ಥರ ಹುರ್ಕೊಂಡು ಅಂದ್ರೆ ಅವು ಹೊತ್ತಬಾರ್ದು, ಹಂಗೆ ಮ್ಯಾಲಿನ ಸಿಪ್ಪಿನೂ ಸುಲಿಬೇಕು. ಅಲ್ಲಿವರೆಗೂ ನಾವು ಚಲೋ ತಂಗ ಹುರ್ಕೊಂಡು ಈ ಶೇಂಗಾ ಮೇಲಿನ ಸಿಪ್ಪಿ ಎಲ್ಲ ತಕ್ಕೊಂಬಿಡಬೇಕು. ಈಗ ಇವನ್ನ ಒಂದು ಸ್ವಲ್ಪ ಮಿಕ್ಸರ್ಗೆ ತರಿ ತರಿಯಾಗಿ ರುಬ್ಕೋಬೇಕು. ಈಗ ರುಬ್ಕೊಂಡು ಇಟ್ಕೊಂಡಿರುವಂಥ ಪ ಶೇಂಗಾ ಪೌಡ್ರನ್ನ ನಾ ಈ ಎಳ್ಳು ಜೊತೆನ ಮಿಕ್ಸ್ ಮಾಡ್ಕೊಳಕತ್ತೀನಿ. ಈಗ ಬೆಲ್ಲ ಕರಗಾಕ ಇಟ್ಟೇನಿ. ಇದು ಬೆಲ್ಲ ಎಲ್ಲ ಕರಗಿ ಆನ ಅಂತಾರಲ್ಲ, ಅದು ಬರಬೇಕು. ಇದಕ್ಕೆ ಒಂದು ಸ್ವಲ್ಪನೂ ನೀರು ಹಾಕ್ಕೋಬಾರ್ದು, ಅಂದ್ರೆ ಸ್ವಲ್ಪ ಕ್ರಿಸ್ಪಿ ಆಗ್ತೈತಿ. ನೋಡ್ರಿ, ಈಗ ಬೆಲ್ಲ ಎಲ್ಲ ಕರಗೈತಿ. ಚಲೋ ತಂಗ ಕರಗೈತಿಲ್ಲೋ, ಆನ ಬಂದೈತಿಲ್ಲೋ ಅಂಥೇಳಿ ಚೆಕ್ ಮಾಡೋಕೆ ಒಂದು ಬಟ್ಟಲೊಳಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಬೆಲ್ಲ ಹಾಕ್ಕೊಂಡು ನೋಡಬೇಕು. ಅದು ಹಿಂಗೆ ಸರಿಯಾಗಿ ಉಂಡೆ ಆಗಾಕತ್ತಿತ್ತಂದ್ರೆ ನಾವು ಅದು ಆನ ಬಂದೈತಿ ಅಂತ ಅರ್ಥ. ಈಗ ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ, ಒಂದು ಚಿಟಿಕೆ ಆಗುವಷ್ಟು ಅಡುಗೆ ಸೋಡಾ ಮತ್ತು ಒಂದು ಎರಡು ಚಮಚೆ ತುಪ್ಪ ಹಾಕ್ಕೊಂಡೇನಿ. ನೀವು ಇದಕ್ಕೆ ಬೇಕಂತಂದ್ರೆ ಡ್ರೈ ಫ್ರೂಟ್ಸ್ ಪೌಡ್ರನ್ನೂ ಹಾಕ್ಕೋಬೋದು. ಹಾಕ್ಕೊಂಡು ಈಗ ಎಳ್ಳು ಮತ್ತು ಶೇಂಗಾ ಪುಡಿನ ಹಾಕ್ಕೊಬೇಕು. ಇದು ಎಳ್ಳು ಅದು ಹಾಕ್ಕೊಂಡ್ಮೇಲೆ ನಮ್ಗೆ ಎಷ್ಟು ಲಘು ಆಗ್ತೈತಿ ಅಷ್ಟು ಲಘು ಕಲಸ್ಕೊಂಡು ಒಂದು ತಾಟೊಳಗೆ ಅದಕ್ಕೆ ತುಪ್ಪ ಸವರ್ಕೊಂಡು ಈ ಥರ ಹಾಕ್ಕೊಂಡು ಅದನ್ನು ಚಲೋ ತಂಗ ಒಂದೇ ಲೆವೆಲಾಗಿ ಬಡಿಬೇಕು. ನಾವು ಇದನ್ನು ಬೇಕಂದ್ರೆ ಒಂದು ತಾಟು ಸಹಾಯದಿಂದ ಮಾಡ್ಕೋಬೋದು, ಇಲ್ಲಾಂತಂದ್ರೆ ಒಂದು ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಂಡು ಈ ಥರ ಸವರಬೇಕು. ಆಮೇಲೆ ಇದು ನಾವು ಈ ಥರ ಪೀಸ್ ಬೇಡ ಅಂತಂದ್ರೆ ನಾವು ಈ ಥರ ಉಂಡೆನೂ ಕಟ್ಕೋಬೋದು. ಈಗ ನೋಡ್ರಿ, ಎಳ್ಳಿಂದ ಮತ್ತು ಶೇಂಗಾ ಉಂಡೆ ರೆಡಿ ಆಗೈತಿ. ಇದನ್ನು ನೀವು ಮಕ್ಕಳಿಗೆ ಕೊಡೋದ್ರಿಂದ ಅವರಿಗೆ ಒಂದು ಒಳ್ಳೆ ಪೌಷ್ಟಿಕಾಂಶ ಸಿಗ್ತೈತಿ. ಹಂಗೆ ಅಂದ್ರೆ ಒಂದು ಹೊಸ ರುಚಿ ಅವ್ರಿಗೂ ಗೊತ್ತಾಗ್ತೈತಿ. ಹಂಗೆ ಸಂಜೆಗೆ ಟೀ ಟೈಮ್ ಸ್ನ್ಯಾಕ್ಸ್ ಅಂತ ಹೇಳಿ ನಾನು ಗುಗ್ಗರಿ ಮಾಡ್ಕೊಂಡಿದ್ನಿ. ಇದರ ರೆಸಿಪಿನೂ ನಾನು ಮುಂದೆ ಬರುವಂಥ ವಿಡಿಯೋದೊಳಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕೆಲಸ ಎಲ್ಲ ಭಾಳ ಇರೋದ್ರಿಂದ ನಾನು ಇದನ್ನು ರೆಕಾರ್ಡ್ ಮಾಡ್ಕೊಳಕ್ಕೆ ಆಗಲಿಲ್ಲ. ಹಂಗೆ ಈ video ನಿಮ್ಗೆ ಒಂದು ಸ್ವಲ್ಪನಾದರೂ ಉಪಯೋಗ ಆಗೈತಿ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಅಂತ ಹೇಳಿ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಲೈಫ್ ಒಂದು ಲೈಫ್ ಬಗ್ಗೆ ಒಂದು ಸೀಕ್ರೆಟ್, ಕಷ್ಟದಲ್ಲಿರುವಾಗ ಒಂದು ಧೈರ್ಯವಾಗಿ ಇರ್ಬೇಕಂದ್ರೆ ಇವತ್ತು ಹೇಳಿರುವಂಥ ನನ್ನ ಮಾತನ್ನು ಒಂದು ಸಲ ನೀವು ನಿಮ್ಮ ಜೀವನದೊಳಗೆ ಅಳವಡಿಸಿಕೊಂಡು ನೋಡಿರಿ. ಅದೇನಂದ್ರೆ ಜೀವನ, ಸಮಯ, ಸಂದರ್ಭ ಯಾವಾಗೂ ಇವತ್ತಿದ್ದಂಗೆ ನಾಳೆ ಇರೋದಿಲ್ಲ.